ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ರವರ ನೆನಪಿಗಾಗಿ ನನ್ನ ವಾರ್ಡಿನ ಮೇದರ ಜನಾಂಗದ ವತಿಯಿಂದ ಆಯೋಜಿಸಿದ್ದ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡುವ ಮುಖಾಂತರ ಕ್ರೀಡಾಪಟುಗಳಿಗೆ ಶುಭಾಶಯ ಹೇಳಿ ಶುಭ ಕೋರಿದೆನು. ನನ್ನನ್ನು ಆಹ್ವಾನಿಸಿದ ಮೇದರ ಜನಾಂಗದ ಯಜಮಾನರಿಗೆ ಆಹ್ವಾನಿಸಿದ ಮೇದರ ಜನಾಂಗದ ಯಜಮಾನರಿಗೆ, ಕ್ರೀಡಾಪಟುಗಳಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳು. ಒಳ್ಳೆಯದಾಗಲಿ. ತಲೆ ಕೆಡಿಸ್ಕೋಬಾರ್ದು. ಗೆಲುವು ಸೋಲು ಎರಡೂ ಒಂದೇನೆ. ಇಬ್ರು ಸಣ್ಣ ಸಣ್ಣ ಮಾಡಿರ್ತೀರಿ. ಒಬ್ಬ ಮುಂದೆ ಹೋಗ್ತಾನೆ, ಇನ್ನೊಬ್ಬ ಹಿಂದೆ ಇರ್ತಾರೆ. ನೀವು ಅವ್ರ ಹಿಂದೆನೇ ಇರ್ತೀರಿ, ನೀವೇನು ದೂರ ಹೋಗಲ್ಲ. ಅದರಿಂದ ಆಟನ ಆಟದ ಥರ ತಗೊಳ್ಳಿ, ಸ್ಪೋರ್ಟಿವ್ ಆಗಿರಿ. ವೈಯಕ್ತಿಕವಾಗಿ ಯಾರು ತಗೊಳ್ಬೇಡಿ. ಎಲ್ಲ ಒಳ್ಳೇದಾಗ್ಲಿ ನಿಮ್ಗೆ.